Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಬಹಳ ಶಕ್ತಿದಾಯಕವಾದ ದುರ್ಗಾ ಪರಮೇಶ್ವರಿ ಮಂತ್ರವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಮಂತ್ರಕ್ಕೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ಯಾವಾಗ ನಮ್ಮ ಜೀವನದಲ್ಲಿ ಅಸಹಾಯಕತನ ಅನ್ನೋದು ತುಂಬ ಕಾಡ್ತಾ ಇರುತ್ತೆ, ಯಾರು ನಮಗೆ ಸಹಾಯ ಮಾಡೋದಿಲ್ಲ, ನಮ್ಮ ಕಷ್ಟಗಳು ಕಡೆಗಾಣೋದಿಲ್ಲ, ಯಾವಾಗಲೂ ನಾವು ಕಣ್ಣೀರು ಹಾಕ್ತಾ ಇದ್ದೀವಿ, ದುಃಖದಲ್ಲೇ ಮುಳುಗೋಗ್ತಾ ಇದ್ದೀವಿ, ಯಾವ ಒಂದು ಕೆಲಸ ಕೈಗೆ ಎತ್ಕೊಂಡ್ರೂ ಅದರಲ್ಲಿ ನಮಗೆ ಸೋಲು ಉಣ್ತಾ ಇದ್ದೀವಿ, ಪ್ರತಿನಿತ್ಯ ನಮ್ಮ ನಿತ್ಯದ ಜೀವನದಲ್ಲೂ ಕೂಡ ಕಣ್ಣೀರಾಗ್ತಾ ಇದ್ದೀವಿ. ಸುಮಾರು ಜನಕ್ಕೆ ಪ್ರತಿನಿತ್ಯ ಈ ಸಣ್ಣ ಪುಟ್ಟ ಅಡೆತಡೆಗಳು ಬರೋದು ಬೇರೆ ರೀತಿಯಲ್ಲಿರುತ್ತೆ, ಅದನ್ನು ನಾವು ಯಾವುದೋ ಒಂದು ರೀತಿಯಲ್ಲಿ ಸಾಲ್ವ್ ಮಾಡ್ಕೊಳ್ಬಹುದು. ಆದರೆ ತುಂಬ ದೊಡ್ಡ ಕಠಿಣ ಸಮಸ್ಯೆಗಳು ಅನ್ನೋದು ಇರುತ್ತೆ ಸ್ನೇಹಿತರೆ. ಎಷ್ಟೋ ದಿನಗಳಿಂದ ತೀರದೇ ಇರುವ ಸಮಸ್ಯೆಗಳು ಬೇರೆಯವ್ರ ಹತ್ರ ನಾವು ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ, ಸಹಾಯ ತಗೊಳ್ಳೋದಕ್ಕೂ ಆಗ್ತಾಯಿಲ್ಲ, ಏನು ಮಾಡಿದ್ರೂ ನಮಗೆ ಈ ಕಷ್ಟದಿಂದ ಹೊರಗೆ ಬರೋದಕ್ಕಾಗ್ತಾಯಿಲ್ಲ ಅನ್ನೋರು ಒಬ್ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಸುಮಾರು ಹೆಣ್ಮಕ್ಳು ಸ್ನೇಹಿತರೆ, ಎಕ್ಸ್ಪೆಷಲಿ ಅವರ ಫ್ಯಾಮ್ಲಿಯಲ್ಲೇ ಆಗಿರಬಹುದು, ಹೊರಗಿನ ಪ್ರಪಂಚದಲ್ಲೇ ಆಗಿರಬಹುದು, ತುಂಬ ಕಷ್ಟನ ಪಡ್ತಾ ಇರ್ತಾರೆ. ಆ ಕಷ್ಟಗಳನ್ನ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಮನಸ್ಸಿನಲ್ಲೇ ಅವರು ತುಂಬ ದುಃಖ ಪಡ್ತಾ ಇರ್ತಾರೆ. ಈ ಮನೆಯಲ್ಲಿ ಆಗುವ ಒಂದು ಕಿರುಕುಳ, ಮನೆಯಲ್ಲೇ ಇರುವಂಥ ಅವರ ಯಜಮಾನರಿರಬಹುದು ಅಥವಾ ಅತ್ತೆ, ಈ ರೀತಿ ನಮಗೆ ತುಂಬ ಕಷ್ಟ ಕೊಡ್ತಾ ಇದ್ದಾರೆ. ನಾವು ಮನೆಯಲ್ಲಿ ತುಂಬ ಪ್ರಾಮಾಣಿಕವಾಗಿ ನಮ್ಮ ಕೈಲಾದಷ್ಟು ನಾವು ತುಂಬ ಒಳ್ಳೆಯ ರೀತಿಯಲ್ಲೇ ನಡ್ಕೊಳ್ತಾ ಇದ್ದೀವಿ ಅಕ್ಕ, ಆದ್ರೂ ನಮಗೆ ತುಂಬ ಕಷ್ಟ ಆಗ್ತಾಯಿದೆ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ. ಅದಕ್ಕೂ ಮುಂಚೆ ಇಲ್ಲಿ ರೂಪ ಅಂತಂದ್ಬಿಟ್ಟು, ಅಕ್ಕ ನಾನು ನೀವು ಹೇಳಿದ ಪ್ರತಿ ರೆಮಿಡಿ ಮಾಡ್ತಿದ್ದೀನಿ, ಈಗ ನಿಜವಾಗಲೂ ನಮಗೆ ಏನೋ ಮನಸ್ಸಿಗೆ ನೆಮ್ಮದಿ ಅನಿಸ್ತಿದೆ, ಸಾಲದ ಬಾಧೆಯಿಂದ ತುಂಬ ಬೇಸತ್ತು ಜೀವ ಕಳೆದುಕೊಳ್ಳೋ ಮಟ್ಟಕ್ಕೆ ಹೋಗಿದ್ವಿ, ಈಗ ನಿಮ್ಮಿಂದ ಉಸರ್ ಉಸಿರಾಡುತ್ತಿದ್ದೇವೆ, ಅಮ್ಮ ವಾರಾಹಿ ದೇವಿಯ ಅನುಗ್ರಹ ಸಿಕ್ಕಿದೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಸಾಲಗಳು ಅಂತಂದರೆ ಸ್ನೇಹಿತರೆ ನಿದ್ದೆ ಬರೋದಿಲ್ಲ. ಯಾಕಂದರೆ ನಾವು ಅವಶ್ಯಕತೆ ಇದ್ದಷ್ಟು ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತೀವಿ, ಆದರೆ ಎಲ್ಲ ಜೀವನದಲ್ಲೂ ಅವಶ್ಯಕತೆ ಅಂತಲೇ ಅನಿಸುತ್ತೆ. ಮನುಷ್ಯ ನಾವು ನಮ್ಮ ಸ್ವಭಾವ ಹಾಗೇ ಇರುತ್ತೆ. ಅದರಿಂದ ಈ ಸಾಲಗಳು ಅಂತ ಮಾಡ್ಕೊಂಡ ಮೇಲೆ ಸಾಲ ತೀರಿಸೋದು ತುಂಬ ಕಷ್ಟ. ಏಕೆಂದರೆ ಅವರು ಕೂಡ ನಮ್ಮನ್ನು ನಂಬಿ ಕೊಟ್ಟಿರ್ತಾರೆ. ಯಾರು ಸಾಲ ತಗೊಂಡಿರ್ತೀರ ನೋಡಿ ಸ್ನೇಹಿತರೆ, ನಿಮಗೆ ಮಾತ್ರ ಕಷ್ಟ ಆಗಿರೋದಿಲ್ಲ, ಆದರೆ ಸಾಲ ಕೊಟ್ಟಿರೋರ್ಗೂ ಕೂಡ ಅಷ್ಟೇ ನೋವು ಕಷ್ಟ ಇರುತ್ತೆ. ಏಕೆಂದರೆ ನಂಬಿ ಕೊಟ್ಟಿರೋದ್ರಿಂದ ಅವರ ವಿಶ್ವಾಸವನ್ನು ನಾವು ಗಳಿಸ್ಕೊಳ್ಬೇಕು ಮತ್ತು ಅವರ ವಿಶ್ವಾಸವನ್ನು ಉಳಿಸ್ಕೊಳ್ಬೇಕು. ಯಾವತ್ತೇ ಆಗಲಿ ಸಾಲ ಈಸ್ಕೊಂಡ್ಮೇಲೆ ಅವ್ರಿಗೆ ನಾವು ವಾಪಸ್ ಕೊಡಲೇಬೇಕು, ಅಷ್ಟು ನಿಯತ್ತು ನಾವು ಇಟ್ಕೊಳ್ಳೇಬೇಕು. ಆ ಥರ ಸಾಲ ತೀರಿಸೋದಕ್ಕೂ ಹಾಗೆ ಸಾಲ ತಗೊಂಡು ತುಂಬ ಕಷ್ಟಪಡ್ತಾ ಇದ್ದೀವಿ, ತುಂಬ ಅವರು ಕೂಡ ಬಂದು ಹಿಂಸೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕೂಡ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಆದರೆ ನಾವು ಈಸ್ಕೊಳ್ಳುವಾಗ ಇದೆಲ್ಲ ನಮಗೆ ಈ ಕಂಡೀಷನ್ನೆಲ್ಲ ಗೊತ್ತಿರೋದಿಲ್ಲ. ಗೊತ್ತಿದ್ರೂ ಯಾವುದೋ ಒಂದು ರೀತಿಯಲ್ಲಿ ಹೋಗುತ್ತೆ ಬಿಡಿ ಅಂತ ಅಂದ್ಕೊಂಡು ನಾವು ಉದಾಸೀನ ಮಾಡಿಕೊಂಡು ಸಾಲ ತಗೊಂಡಿರ್ತೀವಿ. ಆದರೆ ಸಾಲ ತೀರಿಸುವ ಮಾರ್ಗಗಳು ಗೊತ್ತಿರೋದಿಲ್ಲ ಸ್ನೇಹಿತರೆ. ನಾವು ಮಾಡುವ ಸಂಪಾದನೆ ಅದರಲ್ಲಿ ಕಾಲು ಭಾಗದಷ್ಟು ಮಾತ್ರ ಸಾಲ ಆ ಥರ ಏನಾದರೂ ನೋಡ್ಕೊಂಡು ಮಾಡಿಕೊಂಡ್ರೆ ಜೀವನದಲ್ಲಿ ಒಂದಷ್ಟೋ ಇಷ್ಟೋ ನಾವು ನೆಮ್ಮದಿಯನ್ನು ಕಾಣಬಹುದು. ಈಗ ಸುಮಾರು ಜನ ನಾವು ತುಂಬ ಕಷ್ಟಪಡ್ತಾ ಇದ್ದೀವಕ್ಕ, ನಮಗೆ ಒಂದು ದಾರಿ ತೋರಿಸಿ ಅಂತ ಹೇಳ್ತಾರೆ. ಅಂದರೆ ನಾವು ಯಾವ ರೀತಿ ಎಲ್ಲ ಮುಗಿದು ಹೋದ್ಮೇಲೆ ಯಾರನ್ನ ನಂಬೋದು? ದೇವ್ರನ್ನೇ ನಂಬೋದು ಸ್ನೇಹಿತರೆ. ಅದರಿಂದ ತಪ್ಪದೆ, ಏಕೆಂದರೆ ದುರ್ಗಾ ಪರಮೇಶ್ವರಿ ಅನ್ನೋದು ತುಂಬ ಶಕ್ತಿದಾಯಕವಾದ ದೇವಿ ಆಗಿರೋದ್ರಿಂದ ಆ ತಾಯಿಯ ಮಂತ್ರಗಳನ್ನು ನಾವು ನಂಬಿಕೆ ಇಟ್ಟು ಪಠಣೆ ಮಾಡೋದು ಬಹಳ ಸೂಕ್ತ ಅಂತ ಹೇಳ್ತೀನಿ. ಡಿಸ್ಪ್ಲೇ ಆಗ್ತಾ ಇದೆ ನೋಡಿ ಮಂತ್ರ ಬಂದು. ಈ ಮಂತ್ರವನ್ನು ನೀವು ಸಾಧ್ಯವಾದರೆ, ಏಕೆಂದರೆ ನೂರ ಎಂಟು ಬಾರಿ ಪಠಣೆ ಮಾಡೋದು ಬಹಳ ಸೂಕ್ತ. ಮಂತ್ರಕ್ಕೆ ಅಷ್ಟು ಶಕ್ತಿ ಇರೋದ್ರಿಂದ ನೀವೇನಾದರೂ ಬರ್ಕೊಂಡು ಮಂತ್ರನ ಪಠಣೆ ಮಾಡ್ತೀವಕ್ಕ ಅನ್ನೋದಾದರೆ ತುಂಬ ಸಂತೋಷ. ಏಕೆಂದರೆ ನಾವು ಇದಕ್ಕೆ ಅಂತಂದ್ಬಿಟ್ಟೆ ಮಂತ್ರಗಳಿಗೆ ಅಂತ ಒಂದು ಬುಕ್ ಏನಾದರೂ ಇಟ್ಟಿದ್ದರೆ ಆ ಮಂತ್ರಗಳನ್ನು ನೀವು ಬರ್ಕೊಳ್ಳಿ. ಯಾವಾಗಲೂ ಏನಾದರೂ ಕಷ್ಟ ಅಂತ ಬಂದಾಗ ನಮಗೆ ಯಾ ದೇವರೇ ನೆನಪಾಗೋದು. ಈ ಮಂತ್ರಗಳನ್ನು ನಾವು ಒಂದು ಸಾರಿ ಮನಸ್ಸಲ್ಲೇ ನಂಬಿಕೆಯಿಂದ ಪಠಣೆ ಮಾಡಿದ್ರೆ ಆ ಕಷ್ಟಗಳಿಂದ ಪಾರಾಗಬಹುದು. ಎಷ್ಟೋ ಕಷ್ಟಗಳು ಸ್ನೇಹಿತರೆ, ಏಕೆಂದರೆ ದುರ್ಗಾದೇವಿ ಅಂದ್ರೇ ಆದಿ ಹಾಗೂ ಅಂತ್ಯ ಇವೆರಡೂ ಆ ತಾಯಿನೇ ಆಗಿರೋದ್ರಿಂದ ನಮಗೆ ದಾರಿ ಕೂಡ ಆ ತಾಯಿನೇ ತೋರಿಸ್ತಾಳೆ, ಶಕ್ತಿ ಕೂಡ ಬರುತ್ತೆ ನಮಗೆ. ಜೀವನದಲ್ಲಿ ಬೇಡ ಈ ಜೀವನ ಅಂತ ಮುಗಿಸ್ಬೇಕು ಅಂತ ಎಷ್ಟೋ ಜನ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ. ಆ ರೀತಿ ಅಂದ್ಕೊಂಡಾಗ ನೀವು ಈ ಮಂತ್ರಗಳನ್ನು ಜಪ ಮಾಡಿ ನೋಡಿ, ಯಾಕಂದರೆ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಆ ತಾಯಿ ನಮಗೆ ಸಹಾಯ ಮಾಡ್ತಾಳೆ, ಎಷ್ಟೋ ಧೈರ್ಯ ತುಂಬುತ್ತಾಳೆ, ಗೊತ್ತೇ ಆಗಲ್ಲ ನಮಗೆ ನಾವೇನಾ ಇದು ಅಂತ ಅಂದ್ಕೊಳ್ತೀವಿ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ. ಈ ದಿನ ಬೇರೆ ನಮಗೆ ಮೊದಲನೇ ಶ್ರಾವಣದಲ್ಲಿ ಬರುವ ಮಂಗಳವಾರ.
ತುಂಬ ಶಕ್ತಿದಾಯಕವಾಗಿರುತ್ತೆ. ಯಾಕಂದರೆ ಈ ಶ್ರಾವಣ ಮಾಸದಲ್ಲಿ ಪ್ರತಿನಿತ್ಯ ಒಂದೊಂದು ದಿನ ಕೂಡ ತುಂಬ ಅದ್ಭುತ. ಅಂಥದ್ರಲ್ಲಿ ಈ ಮಂಗಳವಾರ ದಿನ ಈ ಮಂತ್ರನ ಶೇರ್ ಮಾಡಿದ್ದೀನಿ. ಇದೇನಾದರೂ ನಿಮ್ಮ ಕಣ್ಣಿಗೆ ಬಿತ್ತು ಅಂದರೆ ನಿಮಗೆ ನಿಜವಾಗ್ಲೂ ತುಂಬ ಒಳ್ಳೆಯದಾಯಿತು ಅಂತಲೇ ಅಂದ್ಕೊಳ್ಳಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.